ಹರಿತವಾದ ಕೋಪದ ಮಾತುಗಳು ಮಾಡುವ ಗಾಯ ಇದಾವಲ್ಲ, ಅದು ಪ್ರಪಂಚದ ಇನ್ಯಾವ ಹರಿತವಾದ ಸಾಧನಗಳು ಕೂಡ ಅಷ್ಟು ನೋವನ್ನುಂಟು ಮಾಡುವುದಿಲ್ಲ. ಹರಿತವಾದ ಕೋಪದ ಮಾತುಗಳು ನಮ್ಮೆಲ್ಲರ ಬದುಕಲ್ಲಿ ಇದು ನಮ್ಮ ಅನುಭವಕ್ಕೆ ಬಂದಿರುತ್ತೆ. ನಿಮ್ಮವರೇ, ನೀವು ಪ್ರೀತಿಸೋರೇ, ಅಥವಾ ನೀವು ತುಂಬ ಹಚ್ಕೊಂಡಿರೋರು, ನೀವು ತುಂಬ ನಂಬಿರೋರು ಕೋಪದಲ್ಲಿ ತುಂಬ ಕೆಟ್ಟದಾಗಿ ನಿಮ್ಮನ್ನು ಬೈದುಬಿಟ್ರೆ ನಿಮ್ಮ ಮನಸ್ಸಿಗೆ ಆಗೋ ಗಾಯ ಇದೆಯಲ್ಲ, ಅದು ಪ್ರಪಂಚದ ಇನ್ಯಾವ ನಷ್ಟದಿಂದಲೂ ಆಗುವುದಿಲ್ಲ ಅನಿಸುತ್ತೆ. ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಯ್ಯ ಕೋಪ ಅನ್ನೋದು ಕಾಳಗಿಚ್ಚು ಕಣಪ್ಪ. ಕಾಳಗಿಚ್ಚು ಗೊತ್ತಲ್ಲ, ಕಾಡಲ್ಲಿ ಮೊದಲು ಯಾವುದೋ ಒಂದು ಮರದ ರೆಂಬೆ ಅಥವಾ ಕೊಂಬೆ, ಅಲ್ಲಿ ರೆಂಬೆಗಳ ಉಜ್ಜಾಟದಿಂದ ಒಂದು ಚಿಕ್ಕದಾಗಿ ಬೆಂಕಿ ಹತ್ಕೊಳ್ಳುತ್ತೆ. ಏನೋ ಒಂದು ಹುಲ್ಕಡ್ಡಿಗೆ, ಒಂದು ಕೊಂಬೆಗೆ ಬೆಂಕಿ ಹತ್ಕೊಳ್ಳುತ್ತೆ, ಕೊಂಬೆಯಿಂದ ಮರಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ, ಮರ ಪೂರ್ತಿ ಬೆಂಕಿ ಹತ್ಕೊಳ್ಳುತ್ತೆ, ಆಮೇಂತರ ಪಕ್ಕದ ಮರಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ, ಹಾಗೆ ಪಕ್ಕದ ಮರ, ಪಕ್ಕದ ಮರ, ಪಕ್ಕದ ಮರ, ಹೀಗೆ ಇಡೀ ಕಾಡೆಲ್ಲವೂ ಕಾಡ್ಗಿಚ್ಚಿಗೆ ಬಲಿಯಾಗ್ಬಿಡುತ್ತೆ. ಕೋಪ ಅನ್ನೋದು ಹಾಗೆ ಸ್ವಾಮಿ. ಆಫೀಸಲ್ಲಿ ಯಾರೋ ಬಾಸು, ಮೇಲಾಧಿಕಾರಿ ಆ ಕೆಲಸಗಾರನಿಗೆ ಬೈದು ಬಿಡ್ತಾನೆ, ಬಾಯಿಗೆ ಬಂದಂಗೆ ಬೈದು ಬಿಡ್ತಾನೆ. ಅವನೇನು ಮಾಡ್ತಾನೆ, ಅಲ್ಲಿ ಕೆಲಸ ಮಾಡೋ ಕ್ಲರ್ಕ್ಗೆ ಆ ಕೋಪವನ್ನು ತೀರಿಸ್ಕೊಳ್ತಾನೆ. ಮೇಲಾಧಿಕಾರಿ ಕೆಲಸಗಾರನಿಗೆ ಬೈದ, ಈ ಕೆಲಸಗಾರ ಮೇಲಾಧಿಕಾರಿ ಬೈಲಿಕ್ಕಾಗಲ್ಲ. ಅವನೇನು ಮಾಡ್ತಾನೆ, ತನಗಿಂತ ಕೆಳಗಿರೋ ಕ್ಲರ್ಕು ಕಸ ಗುಡಿಸೋರಿಗೆ ಬೈತಾನೆ. ಅವನೇನು ಮಾಡ್ತಾನೆ, ಆ ಕೋಪನೆಲ್ಲ ತಂದು ಮನೇಲಿ ಹೆಂಡತಿ ಮೇಲೆ ಹಾಕ್ತಾನೆ. ಆ ಹೆಂಡತಿ ತಗೊಂಡೋಗಿ ಮಕ್ಕಳ ಮೇಲೆ ಹಾಕ್ತವೆ. ಆ ಮಕ್ಕಳು ಇನ್ಯಾವುದೋ ರೀತಿಯಲ್ಲಿ ಬೀದಿಯಲ್ಲಿ ಯಾವುದೋ ನಾಯಿ ಸಿಕ್ತು ಅಂದರೆ ನಾಯಿ ಕಲ್ಲ ಹೊಡೆದು ಆ ಕೋಪ ತೀರಿಸ್ಕೊಳ್ಳುತ್ತೆ. ಅಂದರೆ ಮೇಲಾಧಿಕಾರಿ ಆಫೀಸಲ್ಲಿ ಆ ಬಾಸಿಂದ ಶುರುವಾದ ಕೋಪ ಇಲ್ಲಿ ಬೀದಿಯಲ್ಲಿ ಮಲಗುವ ಪಾಪ ಆ ಮುಗ್ಧ ನಾಯಿ ಮರಿಗೆ ಬಂದು ತಲುಪುತ್ತೆ. ಹೀಗೆ ಕೋಪ ಅನ್ನೋದು ಕಾಡ್ಗಿಚ್ಚು, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಅದೆಂಥದ್ದೇ ಪರಿಸ್ಥಿತಿ ಬರಲಿ, ನಿಮ್ಮ ಕೋಪದ ನಿಯಂತ್ರಣ ಮಾಡಿಕೊಳ್ಳೋದಿದೆಯಲ್ಲ, ಇದು ನಮ್ಮ ಆತ್ಮ ಸಂವೇದನೆ ಅಥವಾ ಆತ್ಮ ಸಂಯಮ, ನಮ್ಮ ಇಂದ್ರಿಯಗಳ ನಿಯಂತ್ರಣದ ಆ ಅಧ್ಯಾಯದಲ್ಲಿ ಅಥವಾ ಆ ವಿಚಾರಗಳು ಬಂದಾಗ ಕೋಪದ ನಿಯಂತ್ರಣ. ಕೋಪ ನಿಮ್ಮನ್ನು ಉರಿಸುವ ಮೊದಲು ನೀವು ಕೋಪವನ್ನು ಉರಿಸಿಬಿಡಿ ಅಂತ ದೊಡ್ಡವರು ಹೇಳ್ತಾರೆ. ಕೋಪ ನಿಮ್ಮನ್ನು ಸುಟ್ಟಾಕ್ಬಿಡುತ್ತೆ, ಅದಕ್ಕಿಂತ ಮುಂಚೆ ಎಚ್ಚೆತ್ತುಕೊಳ್ಳಿ. ಒಂದು ಕೋಪದ ಮಾತು, ಹೌದು, ಯಾವ ಕೋಪ ಬರುತ್ತೆ, ನನಗೂ ಬರುತ್ತೆ. ನೀವು ಕಾರ್ಯಕ್ರಮದಲ್ಲಿ ನೋಡಿರ್ತೀರ, ನಾನು ಒಂದು ಹೆಣ್ಮಗಳಿಗೆ ಹಿಂಗೆ ಅಂದಿರ್ತೀನಿ, ಏ ಮುಚ್ಚಮ್ಮ ಬಾಯಿ, ಸುಮ್ಮನಿರಮ್ಮ ಅಂತ ಹೇಳ್ಬಿಟ್ಟಿರ್ತೀನಿ. ಆದರೆ ಅದು ಬೇರೆ ಥರದ ಕೋಪ, ಅದು ಸಾತ್ವಿಕ ಕೋಪ. ನಿಮಗೊಂದು ಕತೆ ಹೇಳ್ತೀನಿ ನಾನು, ನಿನ್ನೆ ಹೇಳಿದೆ ಕಾರ್ಯಕ್ರಮದಲ್ಲಿ.
ದಂಪತಿಗಳಿಬ್ಬರಿದ್ದರು ದಂಪತಿಗಳಿದ್ದರು ಗಂಡ ಹೆಂಡತಿ ಭಾಳ ಅನ್ಯೋನ್ಯವಾಗಿದ್ದರು, ಪ್ರೀತಿಸಿ ಮದುವೆ ಆಗಿದ್ದರು. ಅವರು ಜೀವನದಲ್ಲೊಂದು ಒಪ್ಪಂದ ಮಾಡಿಕೊಂಡಿದ್ದರು, ನಮ್ಮ ನಡುವೆ ಯಾವತ್ತೂ ಕೋಪಕ್ಕೆ ಅವಕಾಶನೇ ಕೊಡಬಾರ್ದು, ನಾವಿಬ್ಬರು ಎಷ್ಟು ಚೆನ್ನಾಗಿರಬೇಕು ಅಂದರೆ ಪ್ರೀತಿ ಮಾಡಿ ಮದುವೆ ಆಗಿರೋ ಇವರು ಜೀವನದಲ್ಲಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂದುಕೊಂಡವರ ಎದುರುಗಡೆ ನಾವು ಚೆನ್ನಾಗಿ ಬದುಕಬೇಕು. ಚೆನ್ನಾಗಿ ಅಂದರೆ ಏನು, ತುಂಬ ಹಣ ಮಾಡಬೇಕು ಅಂತಲ್ಲ, ನಗು ನಗುತ್ತಾ ಚೆನ್ನಾಗಿ ಬದುಕಬೇಕು. ಯಾವತ್ತೂ ನಮ್ಮ ನಡುವೆ ವೈಷಮ್ಯಗಳೇ ಬರಬಾರ್ದು, ಮನಸ್ತಾಪಗಳೇ ಬರಬಾರ್ದು, ಹಾಗೆ ಬದುಕಬೇಕು ನಾವಿಬ್ಬರು ಅಂತ. ಗಂಡ ಕಷ್ಟಪಟ್ಟು ಆಫೀಸಿಗೆ ಹೋಗಿ ದುಡಿತಾ ಇದ್ದ, ಹೆಂಡತಿ ಮನೆ ಕೆಲಸ ಮಾಡ್ಕೊಂಡಿರ್ತಿದ್ಲು. ಅವರಿಬ್ಬರು ಪ್ರತಿದಿನ ಒಂದು ರೂಢಿ ಮಾಡಿಕೊಂಡಿದ್ರು. ಗಂಡ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವ ವೇಳೆಗೆ ಹೆಂಡತಿ ಬಾಗಿಲಲ್ಲಿ ನಿಂತ್ಕೊಳ್ತಾ ಇದ್ಲು. ಗಂಡ ಕೆಲಸ ಮಾಡಿ ಬಂದ ಗಂಡನನ್ನು ಪ್ರೀತಿಯಿಂದ ಅಪ್ಪಿಕೊಳ್ತಾ ಇದ್ಲು. ಅವಳಿಗೆ ಅವನಿಗೆ ಕುಡಿಯೋಕೆ ನೀರು ಕೊಡ್ತಾ ಇದ್ಲು, ಅವನಿಗೆ ಕಾಫಿ ಟೀ ಮಾಡಿಕೊಡ್ತಾ ಇದ್ಲು. ಕಂದ ಮುದ್ದು, ಕೆಲಸ ಮಾಡಿ ಬಂದ ಬಾ, ನಾನು ಸ್ನಾನಕ್ಕೆ ನೀರಿಟ್ಟಿದ್ದೀನಿ, ಕೈ ತೊಳ್ಕೊ, ಬಾಯಿ ತೊಳ್ಕೊ, ಕಾಲು ತೊಳ್ಕೊ, ತಗೋ ಟೀ ಮಾಡಿದ್ದೀನಿ. ಹೀಗೆ ಕೆಲಸ ಮಾಡಿ ಬಂದ ಗಂಡನನ್ನು ಬಾಗಿಲಲ್ಲಿ ನಿಂತು ಹಗ್ ಮಾಡ್ತಿದ್ಲು, ಆಲಿಂಗನ ಮಾಡಿಕೊಂಡು ಒಳಗಡೆ ಕರ್ಕೊಂಡು ಬಂದು ಅವನ ಸತ್ಕಾರ ಮಾಡ್ತಿದ್ಲು. ಗಂಡನೂ ಅಷ್ಟೇ ಚೆನ್ನಾಗಿ ಹೆಂಡತಿಗೆ ಗೌರವಿಸ್ಕೊಂಡಿದ್ದ. ಹೀಗೆ ನಡೀತಾ ಇತ್ತು. ಹಿಂಗೆ ನಡೆದ್ರೆ ಅದನ್ನ ಜೀವನ ಅಂತಾರ, ಏನೋ ಆಗಬೇಕಲ್ಲ. ಒಂದು ದಿನ ಆಫೀಸಲ್ಲಿ ಮೇಲಾಧಿಕಾರಿ ಈ ಗಂಡನಿಗೆ ಬಾಯಿಗೆ ಬಂದಂಗೆ ಬೈದ, ಯಾವುದೋ ಕೆಲಸ ಆಗಿಲ್ಲ ಅನ್ನೋ ಕಾರಣಕ್ಕೆ. ಎಷ್ಟು ಬೈದ ಅಂದರೆ ಈ ಗಂಡನ ಮನೋಭಾವನೆಗಳಿಗೆ ಪೆಟ್ಟು ಬಿತ್ತು, ತುಂಬ ನೋವಾಯಿತು ಮನಸ್ಸಿಗೆ. ಆ ನೋವನ್ನಿಟ್ಟುಕೊಂಡು ಅವನು ಮನೆ ಕಡೆ ಹೆಜ್ಜೆ ಹಾಕದ. ಎಂದಿನಂತೆ ಹೆಂಡತಿ ಗಂಡ ಬರುವ ವೇಳೆಗೆ ಬಾಗಿಲಲ್ಲಿ ನಿಂತಿದ್ದಾಳೆ. ಗಂಡನನ್ನು ಸ್ವಾಗತಿಸೋಣ, ಪಾಪ ದುಡಿದು ಬಂದಿದ್ದಾನೆ, ಗಂಡನನ್ನು ಪ್ರೀತಿಯಿಂದ ಒಂದು ಮುತ್ತಿಟ್ಟು ಹಗ್ ಮಾಡಿಕೊಂಡು ಒಳಗಡೆ ಕರ್ಕೊಂಡು ಅವನಿಗೆ ಕಾಫಿ ಟೀ ಅಥವಾ ಅವನ ಸತ್ಕಾರ ಮಾಡೋಣ ಅಂತ ಬಾಗಿಲಲ್ಲಿ ಕಾಯ್ತಿದ್ದಾಳೆ ಎಂದಿನಂತೆ. ಗಂಡ ಬಂದ. ಆದರೆ ಈ ದಿನ ಅವನ ಹೃದಯದಲ್ಲಿ ಬಹಳ ಕೋಪ ಇದೆ, ನೋವಿದೆ, ದುಃಖ ಇದೆ. ಗಂಡ ಬಂದನಲ್ಲ ಅಂತ ಅವಳನ್ನು ಪ್ರಿಯಾ ಬಾ ಅಂತ ಹಪ್ಕೊಳ್ಳೋಕೆ ಹೋದ್ಲು. ಏನು ಬೇಕು, ಯಾಕೆ ನಿನ್ನ ಮುಖ ಇಷ್ಟು ಮುದುಡಿದ ಕಾ ಮುದು ಮುದುಡಿದ ತಾವರೆಯಂತೆ ಬಾಡಿ ಹೋಗಿದೆಯಲ್ಲ, ಏನಾಯಿತು ಕಂದ ಅಂತ ಗಂಡನನ್ನು ಅಪ್ಕೊಳ್ಳಿಕ್ಕೆ ಹೋದ್ಲು. ಗಂಡನ ಕೋಪ ಇತ್ತಲ್ಲ, ತೆಗೆದು ಒಂದು ಕಪಾಳಕ್ಕೆ ಬಿಟ್ಟ. ಹೆಂಡತಿಗೆ ಎಷ್ಟು ದುಃಖ ಆಯಿತು ಅಂದರೆ ಅವಳದು ನಿರೀಕ್ಷೆನೇ ಮಾಡಿರಲಿಲ್ಲ. ಯಾಕಂದರೆ ಅವರು ಬದುಕಿದ ರೀತಿನೇ ಬೇರೆ ಇತ್ತಲ್ವ, ಗಂಡನಿಂದ ಇಂತಹ ವರ್ತನೆ. ಪ್ರೀತಿಯ ಗಂಡ ಬಂದ ಅಂತ ಅಪ್ಕೊಂಡು ಒಳಗಡೆ ಕರ್ಕೊಳ್ಳಿಕ್ಕೆ ಹೋದರೆ ತೆಗೆದು ಕಪಾಳು ಕೊಡ್ದ. ಹೊಡೆದ್ಬಿಟ್ಟು ಹೇಳ್ದ, ಏನು ಯಾವಾಗಲೂ ವಟ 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 ಅಂತೀಯ, ಮನೆಗೆ ಬಂದರೂ ಒಂದು ಐದು ನಿಮಿಷ ನೆಮ್ಮದಿಯ ಕೂತ್ಕೊಳ್ಳಿಕ್ಕೆ ಬಿಡಲ್ಲ, ಏನದು ಪ್ರೀತಿ ಅಂತೆ ಪ್ರೀತಿ, ಏನು ಪ್ರೀತಿ ಅದು? ಆ ನಿನ್ನ ಕೆಟ್ಟ ಕೊಳಕು ಧ್ವನಿಯನ್ನು ನನ್ನ ಕೈಲಿ ಕೇಳಲಿಕ್ಕೆ ನನಗಿಷ್ಟ ಇಲ್ಲ. ಅಂದರೆ ಈ ಆಫೀಸಲ್ಲಿ ಬಾಸ್ ಬೈದಿದ್ನಲ್ಲ, ಇದನ್ನೆಲ್ಲ ಹೆಂಡತಿ ಮೇಲೆ ಹೇರಬೇಕು, ಏನು ಮಾಡೋದೀಗ, ಹೇರ್ತಿದ್ದಾನೆ. ನಿನ್ನ ನಿನ್ನ ಧ್ವನಿ ನನಗೆ ಕೊಳಕು ಕೊಳಕು ಇದ್ದಂಗಿದೆ, ನಿನ್ನ ಧ್ವನಿ, ನಿನ್ನ ಆ ಕೊಳಕು ಧ್ವನಿ ನನಗೆ ಕೇಳಲಿಕ್ಕೆ ಇಷ್ಟ ಇಲ್ಲ, ಹೋಗ ಒಳಗಡೆ ಅಂತ ಬೈದು ಬಿಟ್ಟ ಗಂಡ. ಹೆಂಡತಿಗೆ ಯಾವ ಮಟ್ಟಿಗೆ ದುಃಖವಾಯಿತು ಅಂದರೆ ಅವಳು ಜೀವನದ ಅತಿ ದೊಡ್ಡ ನಿರ್ಧಾರವನ್ನು ಆ ದಿನ ಮಾಡಿಬಿಟ್ಲು.
ಒಂದು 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 ಐ ಒಂದು ಒಂದು ಕ್ಷ ಒಂದು ನಿಮಿಷದ ಹಿಂದೆ ತನ್ನ ಗಂಡ, ತನ್ನ ಪ್ರೀತಿ ಪಾತ್ರ ಬರ್ತಾ ಇದ್ದಾನೆ, ದುಡಿದು ಬರ್ತಾ ಇದ್ದಾನೆ, ಕಷ್ಟಪಟ್ಟು ಬರ್ತಾ ಇದ್ದಾನೆ, ಅವನನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಮುದ್ದಾಡಬೇಕು, ಅವನ ನೋವು ದಣಿವುಗಳನ್ನೆಲ್ಲ ನೀಗಿಸಬೇಕು ಅಂತ ಬಾಗಿಲಲ್ಲಿ ಕಾಯ್ತಾ ಇದ್ದ ಹೆಂಡತಿಗೆ ಗಂಡನ ಈ ವರ್ತನೆಯನ್ನು ನೋಡಿ ಆಕಾಶವೇ ಮೇಲೆ ಬಿದ್ದಂಗಾಯಿತು. ಗಂಡ ಹೇಳಿದ ಒಂದೇ ಮಾತು, ಯಾವಾಗಲೂ ವಟ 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 ಅಂತೀಯ, ನಿನ್ನ ಆ ಕೊಳಕು ಧ್ವನಿಯನ್ನು ನನ್ನ ಕೈಲಿ ಕೇಳಲಿಕ್ಕಾಗಲ್ಲ, ನೆಮ್ಮದಿಯಾಗಿ ನನ್ನ ಒಂದು ಐದು ನಿಮಿಷ ಸುಮ್ಮನೆ ಬಿಡು ಅಂತ ಕೇಳ್ಕೊಂಡಲ್ಲ. ಹೆಂಡತಿ ನಿರ್ಧಾರ ಮಾಡಿದ್ಲು, ಇನ್ನು ಮುಂದೆ ನನ್ನ ಜೀವನ ಪೂರ್ತಿ ಯಾವ ನನ್ನ ಧ್ವನಿಯನ್ನು ಗಂಡನಿಗೆ ಕೇಳಲಿಕ್ಕೆ ಇಷ್ಟ ಇಲ್ವೋ, ಇನ್ನು ನನ್ನ ಜೀವನ ಪೂರ್ತಿ ನನ್ನ ಗಂಡನ ಮುಂದೆ ನಾನು ಒಂದು ಮಾತು ಕೂಡ ಆಡುವುದಿಲ್ಲ ಅಂತ ಶಪಥ ಮಾಡಿಬಿಟ್ಲು. ಭೀಷ್ಮ ಪ್ರತಿಜ್ಞೆ ಇದ್ದಂಗೆ ಮಾಡಿಬಿಟ್ಲು. ಅದಾದ ಮೇಲೆ ಹೆಂಗಾಯಿತು ಅಂದರೆ, ಗಂಡನಿಗೆ ತನ್ನ ತಪ್ಪಿನ ಅರಿವಾಯಿತು. ಹೆಂಡತಿಯನ್ನ ಕೈ ಮುಗಿದು ಕೇಳಿಕೊಂಡ, ಕ್ಷಮಿಸು, ಮಾತಾಡು, ದಯವಿಟ್ಟು ಮೊದಲಂತೆ ಇರು, ನಾನು ಗೊತ್ತಿಲ್ಲದೆ ಆ ತಪ್ಪು ಮಾಡಿದೆ, ನಾನು ಕೋಪದಲ್ಲಿ ಆ ಮಾತಾಡಬಾರ್ದಿತ್ತು, ದಯವಿಟ್ಟು ಕ್ಷಮಿಸು. ಕಾಲಿಗೆಲ್ಲ ಬಿದ್ದ. ಆದರೆ ಮುಂದಿನ ನಲವತ್ತೈವತ್ತು ವರ್ಷಗಳ ಕಾಲ ಆ ಹೆಣ್ಮಗಳು ಒಂದು ಮಾತು ಕೂಡ ಗಂಡನ ಮುಂದೆ ಆಡಲಿಲ್ಲ. ಗಂಡನಿಗೆ ಅದು ಯಾವ ಮಟ್ಟಿನ ಪಶ್ಚಾತ್ತಾಪ ಆಯಿತು ಅಂದರೆ, ಹೆಂಡತಿ ಕಾಲಿಗೆ ಬಿದ್ದು ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಹೀಗೆ ಬರೋಬ್ಬರಿ ನಲವತ್ತರಿಂದ ಐವತ್ತು ವರ್ಷಗಳ ಕಾಲ ಹೆಂಡತಿಯ ಮಾತನ್ನು ಆತನಿಗೆ ಕೇಳಿಸಿಕೊಳ್ಳೋ ಯೋಗನೆ ಬರಲಿಲ್ಲ. ಈಗ ಗಂಡ ವಯಸ್ಸಾಯಿತು, ಎಂಬತ್ತು ತೊಂಬತ್ತರ ಆಸುಪಾಸು, ಈಗ ಸಾವಿನ ಹಾಸಿಗೆ ಮೇಲಿದ್ದಾನೆ. ಹೆಂಡತಿಯನ್ನು ಕಣ್ಣೀರು ಹಾಕ್ತಾ ಆ ಹಾಸಿಗೆ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ತಾ, ವಯಸ್ಸಾಗಿದೆ, ಇನ್ನೇನು ಸಾವಿನ ಮನೆ ಸೇರುವ ಸಮಯ, ಕಣ್ಣೀರು ಹಾಕ್ತಾ ಕೇಳ್ತಾ ಇದ್ದಾನೆ ಹೆಂಡತಿಯನ್ನು, ಏನೇ ಈಗಲಾದರೂ ಒಂದು ಮಾತಾಡೆ, ನನ್ನನ್ನು ಕ್ಷಮಿಸಿದ್ದೀನಿ ಅಂತ ಹೇಳು, ನಾನು ನೆಮ್ಮದಿಯಾಗಿ ಪ್ರಾಣ ಬಿಡ್ತೀನಿ, ಒಂದು ಮಾತಾಡು ಅಂತ ಗಂಡ ಕೇಳ್ತಿದ್ದಾನೆ. ಆದರೆ ಅವಳು ತುಟಿಯನ್ನು ತೆರೆಯೋದಿಕ್ಕೆ ತಯಾರಿಲ್ಲ. ಯಾಕಂದರೆ ಅವಳ ಹೃದಯ ಪದ್ಮದ ಮೇಲೆ ಆದ ಗಾಯ ಇದೆಯಲ್ಲ, ಅದು ಈತನ ಸಾವಿರ ಕ್ಷಮೆಗಳು ಕೂಡ ಆ ಗಾಯವನ್ನು ವಾಸಿ ಮಾಡಲಿಕ್ಕೆ ಯೋಗ್ಯವೇ ಅಲ್ಲ. ಆ ಹೆಣ್ಮಗಳು ಯಾವತ್ತೂ ಕೂಡ ಒಂದು ಮಾತು ಕೂಡ ಆಡಲೇ ಇಲ್ಲ. ಗಂಡ ಹಾಗೆ ಸತ್ತೋದ. ಕೆಲವೊಮ್ಮೆ ಹಠಗಳು, ಕೆಲವು ಪ್ರತಿಜ್ಞೆಗಳು ಹೀಗೆ ಆಗುತ್ತವೆ, ಭೀಷ್ಮ ಪ್ರತಿಜ್ಞೆಯ ಥರ. ಯಾವ ಊರಿನ ಜನಗಳ ಮುಂದೆ ನನಗೆ ಅವಮಾನವಾಯಿತೋ, ಯಾರ ಮುಂದೆ ನನಗೆ ಅಥವಾ ಯಾರನ್ನು ನಾನು ನಂಬಿದ್ದೆ ಅವರು ನನಗೆ ದ್ರೋಹ ಮಾಡಿದ್ರೋ, ಈ ದ್ರೋಹ ಆದ ಮೇಲೂ ನಾನು ಬದುಕಬೇಕಾ, ನಾನು ಸಾಯ್ತೀನಿ ಅಂತ ಈ ನಿರ್ಧಾರ ಮಾಡೋರು ಒಂದಷ್ಟು ಜನ ಆದರೆ, ಇವರು ನನಗೆ ದ್ರೋಹ ಮಾಡಿದ್ರು, ಇವರು ನನಗೆ ಅವಮಾನ ಮಾಡಿದ್ರು, ಇವರು ನನಗೆ ಅನ್ಯಾಯ ಮಾಡಿದ್ರಲ್ವ, ಇವರ ಮುಂದೆ ನಾನು ಬದುಕಿ ತೋರಿಸ್ತೀನಿ ಅಂತ ಒಂದು ಹಠದ ಛಲದ ಮನೋಭಾವದಲ್ಲಿ ಬದುಕನ್ನು ಕಟ್ಟಿಕೊಳ್ಳೋರು ಬೇರೆ.
ಹಾಗಾಗಿ ಕೋಪದಿಂದ ಗಳಿಸಿದ್ದೇನೂ ಇಲ್ಲಪ್ಪ. ಕೋಪದಿಂದ ಹೀಗೆ ನಿಮ್ಮ ಪ್ರೀತಿ ಪಾತ್ರರ ಜೀವನ ಪೂರ್ತಿ ಕಣ್ಣೀರಿಗೆ ನೀವು ಕಾರಣರಾಗ್ಬಿಡ್ತೀರಿ. ಬೇಡ್ರಯ್ಯ, ಕೋಪ ಮಾಡ್ಕೊಳ್ಬೇಡ್ರಿ. ನಿಮ್ಮ ಪ್ರೀತಿ ಪಾತ್ರರ ಎದುರು ಜೀವನದಲ್ಲಿ ನಿರ್ಧಾರ ಮಾಡಿ. ಇವನ್ ನಾನಂತೂ ನನ್ನ ಬದುಕಲ್ಲಿ ಹೌದು, ನನಗೂ ಕೋಪ ಇದೆ, ನಾನು ಕೂಡ ಆ ತಪ್ಪುಗಳನ್ನು ಮಾಡಿಕೊಂಡಿದ್ದೀನಿ, ಇವಾಗಲೂ ಕೂಡ ಕೆಲವೊಮ್ಮೆ ಆಗುತ್ತೆ. ಆದರೆ ಎಲ್ಲೂ ಕೂಡ ನನ್ನ ಸ್ವಾರ್ಥಕ್ಕೆ ನಾನು ಕೋಪ ಮಾಡಿಕೊಂಡಿಲ್ಲ. ನನಗೇನೋ ಆಗಬೇಕಿತ್ತು, ಅದಕ್ಕೆ ನಾನು ಕೋಪ ಮಾಡಿಕೊಂಡಿಲ್ಲ. ಇನ್ಯಾರೋ ಹೊರಗಡೆ ಯಾರೋ ದೊಡ್ಡವರು ನನಗೆ ಅವಮಾನ ಮಾಡಿದ್ರು ಅಂತ ಅದನ್ನು ನಾನು ತಂದು ಮನೇಲಿ ಹಾಕಬಾರ್ದು. ಈಗ ನಾವು ಯಾರೋ ಬೈದಿದ್ದಂತಂದು ಮನೇಲಿ ಯಾಕೆ ಹಾಕ್ತೀವಿ? ತಿರುಗಿಸಿ ನನ್ನ ಹೆಂಡ್ತಿನೋ ಮಕ್ಕಳು ನಾನು ಬೈದಾಗ ಅವ್ರು ನನಗೆ ವಾಪಸ್ ಬೈಯಲ್ಲ ಅನ್ನೋ ಧೈರ್ಯದ ಮೇಲೆ ನಾನು ಬೈತೀನಿ. ವಾಪಸ್ ಬೈತಾರೆ, ಬೀದಿ ಬೀದಿಲಿ ಹೋಗೋರಿಗೆ ನಮ್ಮ ಕೋಪ ತೋರಿಸಿ ನೋಡೋಣ, ಹೊಡಿತಾರೆ ಮಕ್ಕೆ ಅಲ್ವಾ? ಹಾಗಾಗಿ ನಾವು ಯಾರ ಮೇಲೂ ಕೂಡ ಆ ಕೋಪವನ್ನು ತೋರಿಸಬಾರ್ದು ಅಲ್ವಾ? ಹೀಗೆ ನಮ್ಮ ಬದುಕಿನಿಂದ ಆ ಕೋಪ ಅನ್ನೋದನ್ನೇ ಶಾಶ್ವತವಾಗಿ ಕಿತ್ತಾಕ್ಬಿಡಿ ಅಂತ ನಾನು ಹೇಳಲ್ಲ. ಕೋಪ ಇರಬೇಕು. ಒಬ್ಬ ಗುರು ಶಿಷ್ಯನಿಗೆ ತೋರಿಸುವ ಕೋಪ ಸಾತ್ವಿಕ ಕೋಪ. ಪೋಷಕರು ಮಕ್ಕಳ ಮೇಲೆ ಆಗಾಗ ತೋರಿಸುವ ಕೋಪ ಸಾತ್ವಿಕ ಕೋಪ. ಯಾವ ಕೋಪದಿಂದ ಸಜ್ಜನರಿಗೆ ನ್ಯಾಯ ಸಿಗುತ್ತೆ ಅನ್ನೋದಾದರೆ ಕೋಪ ಮಾಡ್ಕೋ. ಬೀದಿಯಲ್ಲಿ ಪಾಪ ಯಾರೋ ಮುಗ್ಧ ಹುಡುಗನಿಗೆ ಅಥವಾ ಮುಗ್ಧ ಹುಡುಗಿಗೆ ಅಥವಾ ಯಾರೋ ಬಡ ದೀನರಿಗೆ ಅನ್ಯಾಯ ಆಗ್ತಿದೆ ಎಂದಾಗ ಆ ಅನ್ಯಾಯವನ್ನು ತಪ್ಪಿಸ್ಲಿಕ್ಕೆ ನೀನು ಕೋಪ ಮಾಡಿಕೊಳ್ತೀಯ, ಆ ಕೋಪ ಒಳ್ಳೆಯದೇ. ಆದರೆ ಯಾವ ಕೋಪ ಅಸೂಹೆಯಿಂದ, ಯಾವ ಕೋಪ ಸ್ವಾರ್ಥದಿಂದ ತುಂಬಿದೆ, ಅಸೂಹೆಯಿಂದ ತುಂಬಿದೆ, ಈ ಕೋಪದಿಂದ ನಿಮಗೇ ನಷ್ಟವೇ ಹೊರತು ಭಗವಂತ ನಿಮ್ಮನ್ನು ಕ್ಷಮಿಸ್ಲಿಕ್ಕಿಲ್ಲ ಅಂತ. ಇದು ಬಹಳ ಮುಖ್ಯವಾದ ವಿಚಾರ. ನಾವಿದನ್ನು ರೂಢಿ ಮಾಡಿಕೊಳ್ಬೇಕು, ನಮ್ಮ ಬದುಕಲ್ಲಿ ನಾವು ಪಾಲಿಸಬೇಕು.